ದಿವಸ ನಾವೇನು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಏನ್ ಮಾಡಿದೀವಿ, ಸನ್ಮಾನ್ಯ ಹಿರಿಯ ರೈತ ಮುಖಂಡರಾದಂತ ಬಸವರಾಜ್ ಇಂಗಿನ್ ಸರು, ಹೋರಾಟಗಾರರು ಅವ್ವಣ್ಣ ಮ್ಯಾಕೇರಿ ಅವರಲ್ಲಿ, ಯುವ ಹೋರಾಟಗಾರರಂತ ಗಿರೀಶ್ ಗೌಡ್ರಲ್ಲಿ, ಅಂಬಾರಾವ್ ಬೆಳಕೋಟೆಯಲ್ಲಿ, ಸಂತೋಷ್ ಕುಮಾರ್ ಅವರಲ್ಲಿ ಈ ಪತ್ರಿಕಾಗೋಷ್ಠಿ ಏನಂದ್ರೆ, ನಾವು ನಮಗೆ ಸಹಕಾರ ಮಾಡಿರ್ತಕ್ಕಂಥ ಯಾವಾಗ ಐದನೇ ತಾರೀಕೆಂದು ಸುಮಾರು ಮೂರು ದಿವಸಗಳ ಕಾಲ ಈ ಈ ಗ್ರಾಮದ ಅಂದ್ರೆ ಈ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಯನ್ನು ಪ್ರ ಏನ್ ರೈತ ಮುಖಂಡರು ಎತ್ತಿನ ಗಾಡಿ, ಮೇವು ಎಲ್ಲಾ ತಗೊಂಡ್ ಬಂದು ನಮ್ ಜೊತೆಗೆ ಅಲ್ಲಿ ಸಹಕಾರ ಮಾಡಿರ್ತಕ್ಕಂಥ, ನೇತೃತ್ವ ವಹಿಸಿರ್ತಕ್ಕಂಥ ಆ ಎಲ್ಲಾ ಕಲಬುರಗಿ ಜಿಲ್ಲೆಯ ಎಲ್ಲಾ ರೈತರಿಗೆ ನಾವು ಇವತ್ತಿನ ದಿವಸ ಒಂದು ದೊಡ್ಡ ಅಭಿನಂದನೆ ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ತಾವೆಲ್ಲ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕಲ್ ಮೀಡಿಯಾ ಇರ್ಬೋದು, ತಾವುಗಳೆಲ್ಲರೂ ಕೂಡ ಮೂರು ದಿವಸಗಳ ಕಾಲ ಸತತವಾಗಿ ಸತತವಾಗಿ ನೀವು ರಾಜ್ಯ ಸರ್ಕಾರಕ್ಕೆ ಗಮನ ಸೆಳೆದಿರ್ತಕ್ಕಂಥ ಏಕೈಕ ತಾವು ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಾವು ಅತ್ಯಂತ ಪ್ರಮುಖವಾದಂತಹ ಅಭಿನಂದನೆಗಳನ್ನ ಇವತ್ತಿನ ದಿವಸ ಹೇಳ್ಬೇಕಾಗ್ಯದ. ಯಾಕಪ್ಪ ಅಂದ್ರೆ ಇದು ನಾಟಕೀಯ ಅಲ್ಲ, ನೀವು ತಿಳಿಸಿರ್ತಕ್ಕಂಥ ಪ್ರತಿಯೊಂದು ವಿಷಯ ಐದೈದು ನಿಮಿಷಕ್ಕೆ ನಮ್ಮ ನಮ್ಮ ಆಂದೋಲನದಲ್ಲಿ ತಾವು ರಾತ್ರಿ ಹಗಲು ಕೂಡ ನಮ್ಮ ಜೊತೆಗಿದ್ದೀರಿ, ನಾವು ನೋಡಿದ್ವಿ. ಇದನ್ನ ಅವರು ಅರಿವೇ ಇಲ್ಲ ಅನ್ನತಕ್ಕಂಥ ಸರ್ಕಾರ ಆದ್ರೆ ಇವತ್ತಿನ ದಿವಸ ನಾವು ಎಂತದ್ ಕೇಳಿದ್ವಿ ಅಂದ್ರೆ ಪರಿಹಾರ, ಸಾಕಷ್ಟು ಹೆಕ್ಟರ್ ಪ್ರದೇಶ ಹಾಳಾಗಿರ್ತಕ್ಕಂಥ ತೊಗರಿಯನ್ನ ಪರಿಹಾರ ಕೊಡ್ತಕ್ಕಂಥ ವಿಚಾರವನ್ನು ನಾವು ತಗೊಂಡ್ ಕಿಸಿಂದ ಅದು ಆಂದೋಲನ ಮಾಡಿದ್ವಿ. ಅಟ್ಲೀಸ್ಟ್ ಆ ಆಂದೋಲನದ ಪ್ರತಿಯಾಗಿ ಒಬ್ಬರಾದ್ರೂ ಪತ್ರಿಕಾಗೋಷ್ಠಿ ಮಾಡಿ ಎರಡು ಶಬ್ದಗಳನ್ನು ಮಾತಾಡ್ತಕ್ಕಂಥ ಸೌಜನ್ಯ ಇರ್ಲಿಲ್ಲ. ಅದು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು. ಆದರೆ ನಿಮ್ಮಂತವ್ರು ಶಾಸಕರಾಗಿ ಮಂತ್ರಿಯಾಗಿ ನಮಗೇನ್ ಅಡಸದ, ತಾವು ಸ್ವತಃ ರಾಜೀನಾಮೆ ಕೊಟ್ಟು ನಿಮ್ ನಿಮ್ ಮನ್ಯಾಗಿರಿ. ಈ ರೈತನ ಅತ್ಯಂತ ಪ್ರಮುಖ ಅಳಿಲನ್ನ ನೀವು ನೋಡ್ಲಿಲ್ಲ ಅಂದ್ರೆ, ಈ ವಿಚಾರವನ್ನು ತಮ್ಮ ಗಮನಕ್ಕಿರ್ಲಿಲ್ಲ ಅಂದ್ರೆ ನಿಮ್ಮಂತವ್ರು ಈ ಶಾಸಕರು ಮಂತ್ರಿಗಳು ಯಾವ್ದಕ್ ಬೇಕು? ಇನ್ನೊಂದು ನಮ್ದು ಹೇಳ್ತೀವಿ, ಎಪ್ಪತ್ತೆಂಬತ್ತು ಪರ್ಸೆಂಟ್ ಈ ರೈತಾಪಿ ವರ್ಗದವರು, ರೈತ ಮಹಿಳೆಯರು ಇರ್ಬೋದು, ರೈತಾಪಿ ವರ್ಗದರ್ಬೋದು, ನಾವು ಅವ್ರಿಗೆ ಓಟ್ ಹಾಕಿ ಆರಿಸ್ತಂದಿದ್ದೆವು. ನಮ್ಮ ನಮ್ಮ ಬಗ್ಗೆ ಅವ್ರಿಗೆ ಕಾಳಜಿನೇ ಇಲ್ಲ ಅಂದ್ರೆ ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು ಅಂತಕ್ಕಂಥದ್ದು? ಯಾಕೆ ನೀವು ಯಾಕೆ ನೀವು ಈ ತರ ಮಾಡ್ತಾ ಇದ್ರಿ? ರೈತರ ಮೇಲೆ ದ್ವೇಷ ಗೀಷ ಅದೇನು? ಸಿರಿಧಾನ್ಯ ಇವತ್ತಿನ ದಿವ್ಸ ತಾವೇ ತೋರಿಸ್ತಾ ಇದ್ದೀರಿ, ಯಾವ್ದು ಎಣ್ಣೆ ಕಲ್ಲಂಗಡಿ ಅಂತದ್ ಇಂಥದ್ದು ವಿಷಪಾನ ಆಗ್ಯದ ವಿಷಪಾನ ಆಗ್ಯದ ಅಂತಕ್ಕಂಥ ಸತ್ತೋತಿರಿ ನೀವು ಬಿ ನಮ್ ಜೊತೆಗೆ. ನಾವೇನ ನಾಲ್ಕು ದಿನ ಮುಂದಕ್ಕೆ ಹೋಗ್ತೇವ, ದಯವಿಟ್ಟು ಹಂಗ ಆಗ್ಬಾರ್ದು ನಮ್ ಪರಿಹಾರಗೋಸ್ಕರ. ಅದಕ್ಕೆ ಈಗ ತಾನೇ ಹಿರಿಯರು ಹೇಳಿದ್ರಲ್ಲ, ನಾವು ಒಂದು ನಿಯೋಗವನ್ನ, ಅತ್ಯಂತ ಪ್ರಮುಖ ರೈತರ ನಿಯೋಗವನ್ನ ನಾವು ಬೆಂಗಳೂರಿಗೆ ಹೋಗಿ ಉಸ್ತುವಾರಿ ಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಜಿ ಅವ್ರನ್ನ ಭೇಟಿಯಾಗಿ ಮನವರಿಕೆ ಮಾಡಿಕೊಂಡು ನಮಗೆ ಮುಖ್ಯಮಂತ್ರಿಗಳ ಜೊತೆಗೆ ತಗೊಂಡು ಹೋಗ್ರಿ, ನಾವಲ್ಲಿ ನಮ್ಮ ಅಳಿಲವನ್ನ ಅವ್ರಿಗೊಂದು ತಿಳ್ ತಿದ್ಕೋತೀವಿ. ಯಾಕಪ್ಪ ಅಂದ್ರೆ ಬಹುಶಃ ನಮಗೆ ಈಗ ತಾನೇ ಹೇಳಿದ್ರು, ನಮ್ಗೆ ಪ್ರಿಯಾಂಕ್ ಖರ್ಗೆ ಅವರೇ ಮುಖ್ಯಮಂತ್ರಿ ನಮ್ ಜಿಲ್ಲೆಗೆ, ಸರಿ ಇದೆ. ಆದ್ರೆ ನೀವು ಕೇಳಿಲ್ಲ ಅಂದ್ರೆ ಮತ್ತೊಬ್ರು ಕೇಳ್ಬೇಕಲ್ಲ.
ಇದು ಇನ್ನೊಂದ್ಸರಿ ರಿಪೀಟ್ ಮಾಡ್ತಾ ಇದ್ದೀನಿ. ನಮಗೆ ಈ ಕಲಬುರಗಿಯ ಉಸ್ತುವಾರಿ ಮಂತ್ರಿಗಳು ಪ್ರಿಯಾಂಕ ಖರ್ಗೆ ಅವರೇ ಮುಖ್ಯಮಂತ್ರಿ ಅಂತ ಹೇಳಿದ್ರು ನಮ್ಮ ಹಿರಿಯರು. ಅದು ಸತ್ಯ ಇದೆ. ಆದ್ರೆ ನೀವು ನಮ್ಗೆ ಕೇಳಲಿಲ್ಲ ಅಂದ್ರೆ ನಾವ್ ಯಾರಿಗೆ ಕೇಳ್ಬೇಕು? ಮೇಲಾಧಿಕಾರಿ ಕೇಳ್ಬೇಕಲ್ಲ. ಅದಕ್ಕಾಗಿ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಆಗೋಸ್ಕರ ನಾವೇನದ ನಿಯೋಗ ಹೋಗ್ತಾ ಇದೀವಿ. ಆ ಮುಖ್ಯಮಂತ್ರಿಗಳ ಭೇಟಿ ಆಗ ಸಲುವಾಗಿ ತಾವು ಕೂಡ ನಮ್ ಜೊತೆಗೆ ಬಂದು ನಿಮ್ ಜೊತೆಗೆ ನಾವು ಹೋಗಿ ಮುಖ್ಯಮಂತ್ರಿಗಳಲ್ಲಿ ಚರ್ಚೆ ಮಾಡೋಣ. ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದ್ರು, ಇದನ್ನ ಬೆಳಗಾವಿ ಅಧಿವೇಶನದಲ್ಲಿ ಬಹುಶಃ ಇದನ್ನ ಡಿಸ್ಕಡ್ ಡಿಸ್ಕಸ್ ಆಗಿ ಡಿಸೈಡ್ ಆಗಿರ್ತಕ್ಕಂಥದ್ದು ಪರಿಹಾರ, ಅದು ಯಾವುದೋ ಕುಂಠಿತವಾಗಿ ನಿಂತು ಅಂತ ಹೇಳಿದ್ರು. ಯಾಕಾಯ್ತೋ ಗೊತ್ತಿಲ್ಲ. ಅವ್ರು ಹೇಳಿದ್ರು, ಅದ್ಯಾಕಾಯ್ತು ಸರ್ ನಮ್ ಜಿಲ್ಲೆಯವ್ರು ನೀವು ಇಲ್ಲ, ಅದರಲ್ಲಿ ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ರಾಯಚೂರು ಸೇರಿಸಿದ್ರು, ಅದನ್ನ ಏನೋ ವಿಚಾರ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ಅವ್ರು ಹೇಳಿದ್ರು. ನಿಮಗ್ ಬೇರೆ ಜಿಲ್ಲೆಗಳು ನಮಗ್ ಬೇಕಾಗಿಲ್ಲ, ನಮ್ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಪರಿಸ್ಥಿತಿಯನ್ನ ನಾವು ನೋಡ್ರಿ. ನೀವು ಇವತ್ ಮಂತ್ರಿಗಳಿದ್ರಿ, ಹಿರಿಯ ಮಂತ್ರಿಗಳಿದ್ರಿ, ನಾಳೆ ಮುಖ್ಯಮಂತ್ರಿ ಆಗೋರು. ಆದ್ರೆ ತಮ್ಮ ಇದು ವಿಶೇಷವಾಗಿ ತಮ್ಮ ಇದು ಗಮನಕ್ಕಿಡ್ತಾ ಇದೀವಿ. ಈ ಈ ಪರಿಹಾರ ಕೊಡ್ಲೇಬೇಕು. ಪರಿಹಾರ ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಈಗೇನ್ ಮಾಡಿರ್ತಕ್ಕಂಥ ಆಂದೋಲನ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ರೈತರನ್ನ ಎಬ್ಬಿಸಿ ನಾವು ಇದಕ್ಕಿಂತ ಮಹತ್ವದ ಒಂದು ಆಂದೋಲನ ಮಾಡ್ತಕ್ಕಂಥದ್ದು ಈಗ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನಾಯಕರು ಸಹೋದರರಂತ ಅವರ್ಣ ಮ್ಯಾಕೇರಿ ಅವರು ಹೇಳಿದ್ರು. ಇದಕ್ಕಿಂತ ದೊಡ್ಡ ಶಕ್ತಿ ಪ್ರದರ್ಶನ ಮಾಡುವಾಗ ಅಂದ್ರೆ ಮನಿ ಮನಿ ಹೋಗಿ ರೈತರಿಗೆ ಎಚ್ಚರ ಮಾಡ್ತೇವೆ ನಾವು. ನಮಗ್ ಕೊಟ್ ನಾವು ತೊಗರಿ ಬಿತ್ತಿದೆವು, ನಮಗ್ ಪರಿಹಾರ ಕೊಡ್ಲಿಲ್ಲ, ಪರಿಹಾರ ಕೊಡ್ಲಿಲ್ಲ, ಇಂಥ ಸರ್ಕಾರ ಇರಬೇಕೋ ಬ್ಯಾಡೋ ಅಂತಕ್ಕಂಥದ್ದು ಭಿತ್ತಿ ಪತ್ರವನ್ನು ತಯಾರು ಮಾಡಿ ಹಳ್ಳಿ ಹಳ್ಳಿಗೆ ಒಂದು ನಾಲ್ಕು ಭಾಗ, ನಾವು ರೈತ ಮುಖಂಡರು ನಾಲ್ಕು ಭಾಗ ಮಾಡ್ತೇವೆ. ನಾಲ್ಕು ಭಾಗ ಮಾಡಿ ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿಗೆ ಪ್ರತಿಯೊಂದು ಗ್ರಾಮಕ್ಕೆ ಮುಟ್ಟಿ ದೊಡ್ಡ ಶಕ್ತಿ ಪ್ರದರ್ಶನ ಮಾಡ್ತೇವೆ. ಇದಕ್ಕಿಂತ ಮುಂಚೆ ತಾವು ಎಚ್ಚರ ತಗೊಂಡು ಇದು ಸರ್ಕಾರ ಏನದ ಈ ಪರಿಹಾರ ಕೊಡ್ಲೇಬೇಕು ಅಂತಕ್ಕಂಥದ್ದು ಇವತ್ತಿನ ದಿವಸ ನಾನು ಹೇಳಬಲ್ಲೆ. ದಯಾನಂದ್ ಪಾಟೀಲ್.
ಈಗಾಗಲೇ ಅನೇಕ ರೈತ ಸಂಘಟನೆಗಳು ಒಂದು ಹೊಸ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳು ನಮ್ಮ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ನಾಳೆ ಬರುವಂತಹ ಮುಖ್ಯಮಂತ್ರಿ ಬರೋ ಕಾರ್ಯಕ್ರಮ ಇದೆ. ಆಕ್ಚುಲಿ ಮುಖ್ಯಮಂತ್ರಿ ಬರಲಿ ಅಥವಾ ಉಪಮುಖ್ಯಮಂತ್ರಿ ಬರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ಅವ್ರನ್ನೆಲ್ಲ ಭೇಟಿ ಮಾಡಿಸಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅನ್ನೋ ಮಾತು ಹೇಳಿದ್ರು. ಮರುದಿವಸ D C D C M ಅವರು ಮತ್ತೆ ಕ ಪ್ರಿಯಾಂಕಾ ಖರ್ಗೆಜಿ ಅವರು ಬಂದರು, ಅವರೆಲ್ಲ ಭೇಟಿ ಮಾಡಿದೀವಿ. ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ರೈತರಿಗೆ ಕೈ ಬಿಡಲ್ಲ, ರೈತರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈಗ ನಾವು ಪುನಃ ಬುಧವಾರ ಬೆಳಿಗ್ಗೆ ಇಲ್ಲಿಂದ ಹೊರಟು ಕಲಬುರಗಿ ಬೆಂಗಳೂರಿಗೆ ಹೋಗಿ ಪುನಃ ಪ್ರಿಯಾಂಕಾ ಖರ್ಗೆಜಿಯವರನ್ನ, ಅಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಅದಾರ, ಅವರೇ ನಮ್ಮ ಮುಖ್ಯಮಂತ್ರಿ ಇದ್ದಂಗೆ, ಏನು ಅವ್ರನ್ನ ಭೇಟಿಯಾಗಿ ಅವ್ರ ಮೂಲಕ ಅವರು ಇಷ್ಟಪಟ್ಟರೆ ಅವ್ರ ಮೂಲಕ ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಈ ನಿಯೋಗ ಜಯಗಳಿಸ್ತದೆ ಅಂತ ನನ್ನ ನಂಬಿಕೆ ಇದೆ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.